ಕಸ್ಟಡಿಯಲ್ಲಿದ್ದೀವಿ. ಸಿದ್ದರಾಮಯ್ಯನವರೇ, ನನಗೆ ಭಾರಿ ಕನ್ನಡದ ಪ್ರೇಮ ಅಂತ ಹೇಳಿದ್ರಲ್ಲ, ಕನ್ನಡದ ಕಳಕಳಿ ಅಂತ ಹೇಳಿದ್ರಲ್ಲ, ನಿಮ್ಮ ಕನ್ನಡದ ಅಭಿಮಾನಕ್ಕೆ ಸೋತು ನಾವೆಲ್ಲ ನಿಮಗೆ ಸಹಾಯ ಮಾಡುದು, ನಿಮ್ಮ ಚುನಾವಣೆಗೆ ಶಕ್ತಿ ತುಂಬಿದು ಇವತ್ತು ನೀವು ಮುಖ್ಯಮಂತ್ರಿ ಆಗಿದ್ದೀರಿ. ನೀವ್ ಹೇಳ್ತೀರಿ ಮಾಧ್ಯಮದ ಜೊತೆಯಲ್ಲಿ ಏನ್ ಹೇಳ್ತೀರಿ? ನಾರಾಯಣಗೌಡರು ಗಲಾಟೆ ಮಾಡ್ತಾವ್ರೆ, ಅವ್ರ ಮೇಲೆ ಕ್ರಮ ತಗೋತೀನಿ ಅಂತ. ನಾರಾಯಣಗೌಡರು ಗಲಾಟೆ ಯಾತಕ್ ಮಾಡ್ತಾರೆ ಅಂತ ಕರ್ನಾಟಕದ ಜನರಿಗೆ ಗೊತ್ತಿದೆ, ಬೆಂಗಳೂರಿನ ಕನ್ನಡಿಗರಿಗೆ ಗೊತ್ತಿದೆ. ಕೇವಲ 30% ಕನ್ನಡಿಗರಿರೋ ನೀವು ಬೆಂಗಳೂರಲ್ಲಿ ಇರೋದು ಅಂತ ಹೇಳಿದಂತ ಮಾರುವಾಡಿಗಳ ಮೇಲೆ, ಸಿಂಧಿಗಳ ಮೇಲೆ ಕ್ರಮ ತಗೊಳ್ಳಿಕ್ಕೆ ಆಗದೆ ಇರುವಂತ ನಿಮ್ಮ ಸರ್ಕಾರ, ನಿಮ್ಮ ವ್ಯವಸ್ಥೆಗೆ ನನ್ನ ಧಿಕ್ಕಾರ ಇರಲಿ. ಇವತ್ತು ನಾನು
ಕನ್ನಡ ವಿರೋಧಿಗಳಿಗೆ ಕರವೇ ಸೇನೆಗಳನ್ನ ಅಗೌರವ ತೋರುತ್ತಿರುವ ಡಿಸಿಪಿ ಅವರಿಗೆ, ಹೆಣ್ಣು ಮಕ್ಕಳಿಗೆ ಅಗೌರವ ತೋರಿಸಿರುವ ಡಿಸಿಪಿ ಅವರಿಗೆ.
ಕಾನೂನನ್ನು ಉಲ್ಲಂಘಿಸಿರುವಂತಹ ಪೊಲೀಸ್ ಇಲಾಖೆಗೆ, ಕಾನೂನನ್ನು ಉಲ್ಲಂಘಿಸಿದಂತ ಪೊಲೀಸ್ ಡಿಸಿಪಿಗೆ ಬೇಕು. ಏಜೆಂಟ್ ಡಿಸಿಪಿಗೆ, ಏಜೆಂಟ್ ಡಿಸಿಪಿಗೆ ಬೇಕು.
ಕೋರಮಂಗಲ ದೇವನಹಳ್ಳಿ, ದೇವನಹಳ್ಳಿ ಪ್ರೊಡ್ಯೂಸ್ ಮಾಡ್ತಾರಂತೆ ಜಡ್ಜ್ ಮನೆಗೆ.
ಇಲ್ಲ, ದೇವನಹಳ್ಳಿಗೆ ಅಂತ ಫೋನ್ ಮಾಡ್ರಿ ಅವ್ರಿಗೆ. ಅವ್ರು ಕೋರಮಂಗಲ ಅಂತ, ಕೋರಮಂಗಲ ಅಂತ ಹೇಳಿ, ಕೋರಮಂಗಲ ಅಂತ.
ಬನ್ನಿ ಸರ್.
ಜುಡಿಷಿಯಲ್
ಜುಡಿಷಿಯಲ್
ಜಲ್ದಿ ಹಾಕೊಂಡು ಲೊಕೇಶನ್ ಬರೋಕ್ಕೆ. ಜುಡಿಷಿಯಲ್ ಕೋರಮಂಗಲ ಇರೋದು ಗುರು.
ಹೌದೌದು, ಕೋರಮಂಗಲನೇ.
ಹಾ, ಭರತ ಅವ್ರು ಕಷ್ಟ. ಭರತ್ ಅಣ್ಣ, ಭರತ ಅವ್ರ ಮುಂದೆ ಭರತ ಐತೆ ಅಪ್ಪ, ಪುಟ್ಟಿ ಐತೆ. ಭರತನವರೇ, ಪುಟ್ಟಿನವರೇ.
ಇರ್ಲಿ, ಪರವಾಗಿಲ್ಲ, ಇರ್ಲಿ.
ಕರ್ಸ್ಲಣ್ಣ.
ಅವ್ರೇನು ಇದು ಮಾಡಿ. ಹಾಂ, ಯಾರು?
ಕುಮಾರ್, ಕುಮಾರ್ ಅಣ್ಣ.
ಕುಮಾರ್ ಅವರು ದೇವನಹಳ್ಳಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಹಾಂ, ದೇವನಹಳ್ಳಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲ, ಹೆಜ್ಜಾಲ ಇದ್ರ ಇದು ಮಾಡ್ಕೊಂಡು ದೇವನಹಳ್ಳಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ದೇವನಹಳ್ಳಿ, ಹಾಂ, ದೇವನಹಳ್ಳಿ ಮ್ಯಾಜಿಸ್ಟ್ರೇಟ್ರ ಮನೆಗೆ ಪ್ರೊಡ್ಯೂಸ್ ಮಾಡ್ತಾರಂತೆ. ಬರ್ರಿ ಬರ್ರಿ, ಹೇಳಿ ನೀವು ನಾಳೆ ಎಲ್ಲ ವಕೀಲರುಗಳು ಹೋಗಿ ಮುಖ್ಯಮಂತ್ರಿಗಳ ಮನೆ ಮುಂದೆ ಕೂತ್ಕೊಳ್ರಿ, ಹೇಳಿ. ಕೂತ್ಕೊಳ್ರಿ, ನೋಡೋಣ ಏನಾಗಲಿ ಆಗುತ್ತಾ ನೋಡೋಣ.
ಹೇಳಿ, ನಿಮ್ಮ ಎಲ್ಲ ವಕೀಲರಿಗೆ ಹೇಳಿ. ಓಕೆ.
ಅದೇನಪ್ಪ ಈ ಸೊಟ್ರೆ ಕೊಟ್ರೆ ಟೋಪಿ ಕೊಟ್ಟರೆ ಇದೆ ಸಾಲು.
ಅಣ್ಣ, ಸ್ವೆಟ್ರ್ ಯಾವ್ದಾದ್ರು ಕೊಡೋಣ, ಸ್ವೆಟ್ರ್ ಟೋಪಿ.
ಅವರಿಗೆ ಸಹಾಯ ಮಾಡುದು. ಅವ್ರು ಕೊಟ್ಟಂತ ಉಡುಗೊರೆ ಏನಪ್ಪಾ ಅಂದ್ರೆ ಇವತ್ತು ಕಾರ್ಯಕರ್ತರ ಮೇಲೆ ಲಾಠಿ ಚಾರ್ಜು, ಕೇಸು, ಮತ್ತೆ ಇವತ್ತು ನಮ್ಮನ್ನ ಜೈಲಿಗೆ ಕಳಿಸುವಂತ ತೀರ್ಮಾನವನ್ನ ಮಾಡಿದ್ದಾರೆ. ಆಯ್ತು, ಮಾಡಿ. ನಮ್ಮನ್ನ ಜೈಲಿಗಾರ ಕಳಿಸಿ, ಲಾಠಿ ಚಾರ್ಜರ ಮಾಡಿ, ಏನ್ ಬೇಕಾದ್ರೂ ಮಾಡಿ. ಇಲ್ಲೊಬ್ಬ DCP ಇದ್ದಾನೆ, ಇಲ್ಲೊಬ್ಬ DCP ಇದ್ದಾನೆ. ಅವರು ಎಲ್ಲರ ಹತ್ರ ಮೊಬೈಲ್ನ
ಕಾಣಿಸ್ತಾ ಇಲ್ಲ.
ಸರ್, AVS 1 ಏನಾದ್ರು ಬರ್ತಾ ಇದೆಯಾ?
ಎಷ್ಟು ಕೆಟ್ಟದಾಗಿ ಮೊಬೈಲ್ ಕಿತ್ಕೋತಾನೆ ಅಂದ್ರೆ, ನಾವೇನ್ ಕ್ರಿಮಿನಲ್ಗಳ? ಈ ನಾಡಿನ ಪರವಾಗಿ 30-35 ವರ್ಷದಿಂದ ಹೋರಾಟ ಮಾಡ್ತಿರೋರ ಮೊಬೈಲ್ಗಳು ಕಿತ್ಕೊಳ್ಳೋದು, ದೌರ್ಜನ್ಯ ನಡ್ಕೊಳ್ಳೋ ಒಬ್ಬ ಈ DCP ಯಾರವನು, ಲಕ್ಷ್ಮೀ ಪ್ರಸಾದ್ ಯಾರವನು, ಅವನ್ನ ತಕ್ಷಣ ಸಸ್ಪೆಂಡ್ ಮಾಡಬೇಕು.
AVS ಫೋನ್ ಮಾಡು, ಫೋನ್ ಮಾಡು ಅಂದ್ರು, ಮಾಡಿದೆ ಸರ್. ಹ್ಞೂ, ಕನೆಕ್ಟ್ ಮಾಡ್ಕೊಳ್ಳಿ. ಇದು ಇದು ನಾರಾಯಣಗೌಡರು ಮಾತಾಡ್ತಾ ಇರೋದು.
ಈ ಸರ್ಕಾರಕ್ಕೆ ನಿಜವಾದ ಕನ್ನಡದ ಕಳಕಳಿ ಇದ್ರೆ, ಅಭಿಮಾನ ಇದ್ರೆ ಅವನ್ನ ತಕ್ಷಣ ನೀರು ನೆರಳಿರಬಾರ್ದು ಅಂತ ಕಡೆ ಟ್ರಾನ್ಸ್ಫರ್ ಮಾಡ್ಬೇಕು ಅವನ್ನ ಕಳಿಸ್ಬೇಕು ಅವನ್ನ, ಆ DCPನ.
ಹ್ಞೂ, ಓಕೆ.
ಎಷ್ಟು ನಾನು ಯಾರ ಜೊತೆಲೋ ಮಾತಾಡ್ತಿದ್ರೆ ನನ್ನ ಜೋಬಲ್ಲಿದ್ದು ದುಡ್ಡೇನಾಯ್ತು ನನಗೆ ಗೊತ್ತಿಲ್ಲ, ನನ್ನ ಮೊಬೈಲ್ನ ಎತ್ಕೊಂಡಿದ್ದಾನೆ ಗೊತ್ತಿಲ್ಲ. ಈ ಪರಿಸ್ಥಿತಿ ಪೊಲೀಸ್ನವರು, ಕಾಕಿ ಬಟ್ಟೆ ಹಾಕೊಂಡಂತ ಪೊಲೀಸ್ನವರು ಕಳ್ಳರ ರೀತಿಯಲ್ಲಿ ವರ್ತಿಸೋದಾದ್ರೆ, ಕಳ್ಳನ ರೀತಿಯಲ್ಲಿ ವರ್ತಿಸೋದಾದ್ರೆ ಮತ್ತೆ ಹೇಗೆ ಇದು? ಯಾರು ಇವರಿಗೆಲ್ಲ ಅಧಿಕಾರ ಕೊಟ್ಟವ್ರು? ಯಾರು ಅಧಿಕಾರ ಕೊಟ್ಟವ್ರು ಯಾರು ಇವರಿಗೆ? ಕನ್ನಡದ ಹೋರಾಟ ನಿನ್ನೆ 12 ಗಂಟೆಗೆ ನಿಮಗೆಲ್ಲ ಗೊತ್ತಿದೆ, ನಾನಿನ್ನೂ ಕಾರಿಂದ ಇಳಿದಿಲ್ಲ, ಅಷ್ಟು ಬೇಗ ನನ್ನ ಅರೆಸ್ಟ್ ಮಾಡಿದ್ರು. ಇಲ್ಲದ ಸಲ್ಲದ ಕೇಸ್ ಹಾಕಿ ಇವತ್ತು ರಾತ್ರಿಯಿಂದ ನಮ್ಮನ್ನು ತಿರುಗಿಸಿ ಈಗ JC ಕರ್ಕೊಂಡು ಹೋಗ್ತಾ ಇದ್ದಾರೆ. ರೇ ಪೊಲೀಸ್ನವರೇ, ಇನ್ನೂ 100 ಕೇಸ್ ಹಾಕ್ರಿ. ನಾರಾಯಣಗೌಡರು ಹೋರಾಟವನ್ನ ಯಾವನೂ ಹತ್ತಿಕ್ಲಿಕ್ಕೆ ಆಗಲ್ಲ. ನನ್ನ 35 ವರ್ಷದ ಹೋರಾಟದಲ್ಲಿ ನಾನು ಎಲ್ಲ ಜೈಲುಗಳನ್ನು ನೋಡಿದ್ದೀನಿ. ಎಲ್ಲ ಜೈಲು ಸನ್ಮಾನ್ಯ SM Krishna ಅವರು ಮುಖ್ಯಮಂತ್ರಿ ಆಗಿದ್ದಾಗ ನಾನು SM Krishna ಅವರು ಕೇಳ್ತಾ ಇದ್ದೆ, ನನಗೆ Bengaluru jail, Belgaum jail, Ballari jail, ಏ ಕೃಷ್ಣ ಅವರೇ ನನಗೆ ಅಂಡಮಾನ್ ಜೈಲಿಗೂ ಕಳಿಸಿ ಅಂತ ಹೇಳಿ SM Krishna ಅವ್ರನ್ನ ನಾನು ಕೇಳ್ತಾ ಇದ್ದೆ.
ಕ್ಯಾಮ್ರಾ ಹಿಂದೆ ತಗೋಪ್ಪ ಒಬ್ಲಿಕ್ಕು.
ಹಾಗಾಗಿ ನೀವು ನನ್ನ ಕನ್ನಡ ಪರವಾದಂಥ, ನಾಡ ಪರವಾದಂಥ ಹೋರಾಟವನ್ನ ಹತ್ತಲಿಕ್ಕೆ ಸಾಧ್ಯ ಇಲ್ಲ. ನಾನು ಕೇವಲ ಬೆಂಗಳೂರು ಅಷ್ಟಕ್ಕೆ ಸೀಮಿತ ಆಗಲ್ಲ, 31 ಜಿಲ್ಲೆಯಲ್ಲೂ ಪ್ರವಾಸ ಮಾಡ್ತೀನಿ, 31 ಜಿಲ್ಲೆಯಲ್ಲೂ ಪ್ರವಾಸ ಮಾಡ್ತೀನಿ. 31 ಜಿಲ್ಲೆಯಲ್ಲೂ ಕನ್ನಡ ಇಲ್ಲದ ನಾಮಫಲಕಗಳನ್ನ ಕಿತ್ತು ಒಗಿತೀವಿ, ಕಿತ್ತು ಎಸಿತೀವಿ. ಕರ್ನಾಟಕ ಇದು ಕರ್ನಾಟಕ, ಇಲ್ಲಿ ಆಡಳಿತ ಭಾಷೆ ಕನ್ನಡ. ಈ ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕು. ಏನು ಇವರೇ ಮಾಡಿದಂತ ಕಾಯ್ದೆ, ಇವರೇ ಏನ್ ಕಾಯ್ದೆ ಮಾಡಿದ್ರಿ? ಶೇಕಡ ನಾಮಫಲಕದ 60 ಭಾಗ ಕನ್ನಡದಲ್ಲಿ ಇರಬೇಕು ಅಂತ ಕಾಯ್ದೆ ಮಾಡಿದ್ರಲ್ರಿ ಸಿದ್ದರಾಮಯ್ಯನವರೇ, ಮರ್ತ್ ಬಿಟ್ರ? ಇವತ್ತು ಅವನು ಯಾವನೋ ಮಾಲ್ ಆಫ್ ಏಷ್ಯಾ, ಅವನೇನ್ ಕೊಟ್ಟ ನಿಮಗೆ?
ಹೋಗ ಅಡ್ಡ ಬರ್ತೇನೆ ನಾನು.
ಅವನಿಗೆ ನೂರಾರು ಜನ ಪೊಲೀಸ್ ವ್ಯವಸ್ಥೆಯನ್ನು ಕೊಟ್ಟು ಅವನ್ನ ಬಂದೋಬಸ್ತ್ನಲ್ಲಿ ಇಡ್ತಿರಲ್ಲ, ಅವನಿಗೆ ಬಂದೋಬಸ್ತ್ ಮಾಡಿ ರಕ್ಷಣೆ ಮಾಡ್ತಿರಲ್ರಿ.
ಎತ್ತುತ್ತೇನೆ.
ಒಂದು ಕನ್ನಡ ನಾಮಫಲಕ ಹಾಕ್ತಾ ಇದ್ದಂತ ಮಾಲಾಪೇಶ್ಯವನ್ನ ಪೊಲೀಸ್ ಸೆಕ್ಯೂರಿಟಿಯಲ್ಲಿ ಬಂದೋಬಸ್ತ್ ಮಾಡ್ತಿರಲ್ರಿ. ಕನ್ನಡದ ಹೋರಾಟಗಾರರನ್ನ ನಡೆಸ್ಕೊಳ್ಳೋ ರೀತಿ ನೀತಿ ನಿಮಗೆ ಗೊತ್ತಿದೆಯೇನ್ರಿ?
ಲಾಕ್ ಮಾಡಿ, ಅದನ್ನ ಲಾಕ್ ಮಾಡಿ.
ನಾವೇ ನಮ್ಮ ಮನೆಗಾಗಿ ಹೋರಾಟ ಮಾಡ್ತಾ ಇದೀವ? ಕನ್ನಡದ ನೆಲ ಜಲ, ನಮ್ಮ ಭಾಷೆ, ನಮ್ಮ ಜನರ ಬದುಕು ಅಂತ ಹೇಳಿ ನಾಡಿನ ಮಕ್ಕಳ ಭವಿಷ್ಯಕ್ಕೋಸ್ಕರ, ನಾಡಿನ ಇತಿಹಾಸಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದೀವಿ. ನಾವ್ಯಾರೂ ಸಹ ನಮ್ಮ ಸ್ವಂತಕ್ಕಾಗಿ ಹೋರಾಟ ಮಾಡ್ತಾ ಇಲ್ಲ. ಇವತ್ತು ಏನ್ ನೋಡಿ, ಯಾರಿಗೂ ಸರಿಯಾದಂತ ಇಲ್ಲಿ ಸುಮಾರು ಜನ ಪಾಪ ಆರೋಗ್ಯ ಇಲ್ಲ, ಆರೋಗ್ಯ ಸರಿ ಇಲ್ಲ, ಆಸ್ಪತ್ರೆಗೆ ಕರ್ಕೊಂಡೋಗಿ ಸರಿಯಾಗಿ ಚಿಕಿತ್ಸೆ ಮಾಡಿಸ್ಬೇಕಾಯ್ತು, ಮಾಡಿಸ್ಲಿಲ್ಲ. ನಿನ್ನೆ ಮಧ್ಯಾಹ್ನ ಊಟ ಇಲ್ಲ, ರಾತ್ರಿ ಊಟ ಇಲ್ಲ. ಈಗ ನಮ್ಮ ಮನೆಯಿಂದ ಒಂದು ಗಂಜಿ ತಂದು ಕೊಟ್ರು, ಗಂಜಿ ಕುಡ್ದಿದ್ದೀನಿ ನಾನು, ಗೊತ್ತಾಯ್ತಾ? ಇಂಥ ದೌರ್ಜನ್ಯ, ಯಾರೋ ಕಳ್ಳರನ್ನ, ಡಕಾಯಿತ್ರನ್ನ, ದರೋಡೆಕೋರನ್ನ, ಭಯೋತ್ಪಾದಕರ ತರ ನಮ್ಮ ಮೇಲೆ ಇವರು ವರ್ತಿಸ್ತಾರೆ ಅಂದ್ರೆ ಆ DCP ತಕ್ಷಣ ನಾನು ಪರಮೇಶ್ವರ್ಗೆ ಹೇಳ್ತಾ ಇದ್ದೀನಿ, ಪರಮೇಶ್ವರೇ, ಇಂಥ ಆಫೀಸರ್ನ ಏನ್ ಮಾಡ್ಬೇಕು ಅಂದ್ರೆ ನೀರು ನೆರಳು ಸಿಗ್ಬಾರ್ದು ಅಂತ ಕಡೆ ತಗೊಂಡೋಗಿ ಹಾಕ್ಬೇಕು. ಅದನ್ನು ಹಾಕೋ ಕೆಲಸ ಮಾಡಿ, ಇಲ್ಲಾಂದ್ರೆ ನಿಮ್ಮ ಮನೆ ಮುಂದೆನೂ ಬಂದು ಕೂತ್ಕೋತೀವಿ, ನಿಮ್ಮ ಮನೆ ಮುಂದೆ ಕೂತ್ಕೋತೀವಿ. ಇವತ್ತು ಯಾರು ನಮ್ಮ ನ್ಯಾಯಾಧೀಶರು ಕೇಳ್ತಾ ಇದ್ರು, ಇವ್ರನ್ನ ಬಂಧಿಸ್ಬೇಕಾದ್ರೆ ಇವ್ರ ಮನೆಗೆ ಮಾಹಿತಿ ಕೊಟ್ಟಿದ್ದೀರಾ? ಕಾನೂನು ಹೇಳುತ್ತೆ, ಯಾರನ್ನೇ ಬಂಧಿಸ್ಬೇಕಾದ್ರೆ ಅವರ ಮನೆಯ ಕುಟುಂಬದ ಯಾರಾದ್ರೂ ಒಬ್ರಿಗೆ ನೀವು ಸುದ್ದಿ ಮುಟ್ಟಿಸ್ಬೇಕು. ಇವ್ರು ಯಾರಿಗೂ ಹೇಳಲಿಲ್ಲ.
ನಮ್ಮನ್ನು ಕರ್ಕೊಂಡು ಹೋದ್ರು. ಏನು ಮೆಡಿಕಲ್ ಚೆಕಪ್ ಮಾಡ್ತೀವಿ ಅಷ್ಟೇ ಅಂತ ಕರ್ಕೊಂಡೋಗಿ ಮೆಡಿಕಲ್ ಚೆಕಪ್ ಮಾಡಿ ಇವತ್ತು ರಾತ್ರಿ ಎಲ್ಲ ಸುತ್ತಿಸಿ ಬೆಳಗ್ಗೆ ಮ್ಯಾಜಿಸ್ಟ್ರೇಟ್ ಮನೆಗೆ ತಂದು ನಮ್ಮನ್ನು ಒಪ್ಪಿಸಿ ಈಗ JC ಕರ್ಕೊಂಡು ಹೋಗ್ತಾ ಇದ್ದಾರೆ. ನನಗೇನು ಈ ಜೈಲೆಲ್ಲ ಏನು ಹೊಸ್ತಲ್ಲ, ನಾನು ಉದ್ದಕ್ಕೂ ಎಲ್ಲ ಜೈಲುಗಳು ನೋಡ್ಕೊಂಡ್ ಬಂದವನು. 35 ವರ್ಷ ಹೋರಾಟದ ಹಾದಿಯಲ್ಲಿ ನಾನು ಜೈಲು ಬೇಲು ಅವೇನು ಹೊಸ್ತೇನಲ್ಲ.
ಸರ್, ನಿನ್ನೆಯಿಂದ ಸರ್ CM ಇಂದ DCM ಇಂದ ಮಿನಿಸ್ಟರ್ಸ್ ಯಾರು ಕೂಡ ರಿಯಾಕ್ಟ್ ಮಾಡ್ತಿಲ್ಲ ಸರ್.
ಇರಲಿ,
ಏನ್ ಹೇಳ್ತೀರಾ ಸರ್?
ಅವರಿಗೆ ಕೇಂದ್ರದಲ್ಲಿ ಚರ್ಚೆ ಆಗ್ತಾ ಇದೆ ಅಂತೆ. ಕೇಂದ್ರದಲ್ಲಿ ಚರ್ಚೆ ಆದ್ರೆ ನಿಮ್ಗೇನ್ರಿ, ನಿಮಗೆ ಸ್ವಾಭಿಮಾನ ಇಲ್ವಾ ರೀ? DK Shivakumar ಅವರೇ, ಸಿದ್ದರಾಮಯ್ಯನವರೇ, ನಿಮಗೆ ಸ್ವಾಭಿಮಾನ ಇಲ್ವೇನ್ರಿ? ನಮ್ಮ ಭಾಷೆ, ನಮ್ಮ ಸಂಸ್ಕೃತಿ, ನಮ್ಮ ನಾಡು, ನಮ್ಮ ನಾಡಲ್ಲಿ ಬಂದವರು ಕನ್ನಡವನ್ನ ಕಲಿಬೇಕು, ಕನ್ನಡದ ನಾಮಫಲಕ ಹಾಕ್ಬೇಕು. ನೀವ್ ಹೇಳ್ಕೊತೀರಿ ನಮ್ದು ಕನ್ನಡ ಪರ್ವ ಸರ್ಕಾರ, ಕನ್ನಡದ ಕಳಕಳಿ ಇದೆ ನಮಗೆ ಅಂತ ಹೇಳ್ಕೊತೀರಲ್ರಿ. ಯಾವ್ದ್ರಿ ಬೂಟಾಟಿಕೆ ಇದೆಲ್ಲ? ಬೂಟಾಟಿಕೆ ಸರ್ಕಾರನ ನಿಮ್ದು? ಯಾವ್ದು ಸೀಮೆಗೆ ನಿಮ್ ಕನ್ನಡ ಪ್ರೇಮ? ಯಾವುದು ನಿಮ್ದು ಕನ್ನಡದ ಕಳಕಳಿ? ಬರೇ ಬೂಟಾಟಿಕೆ ಹಾಡ್ಬೇಡ್ರಿ, ಇದರಿಂದ ಏನೂ ಆಗೋದಿಲ್ಲ, ಗೊತ್ತಾಯ್ತಾ?
ಸರ್, ನೀವು ಹೋರಾಟ ಕರೆ ಕೊಟ್ಟಾಗ ನಾರಾಯಣಗೌಡರು ನಡೆ ಕರೆಕ್ಟ್ ಆಗಿದೆ ಅಂತ ಹೇಳಿ DK ಅವರೇ ಹೇಳಿದ್ರು. ಇವಾಗ ಅದೇ ಸರ್ಕಾರ ನಿಮ್ಮನ್ನು ಬಂಚುವಂತ ಕೆಲಸ ಮಾಡಿದ್ದಾರೆ
ಹೌದು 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 ಹೌದು, ಸರ್ಕಾರ ಹೇಳಿದ್ರು.
ಹಿಂದೆ ಬಣ ಬ್ಯಾಕ್ ಪ್ಯಾಕ್ ತಗೊಂಡು. ಹಾಂ.
ಸಿದ್ದರಾಮಯ್ಯನವರು ಒಂದು ಜಾಹೀರಾತು ಹಾಕಿ ಅವರು ಟ್ವೀಟ್ ಮಾಡಿದ್ರು ಸಿದ್ದರಾಮಯ್ಯನವರು. ಹೌದು, ಎಲ್ಲ ಎಲ್ಲ ಅಂಗಡಿ ಮುಂಗಟ್ಟುಗಳ ಮೇಲೆ 60% ಭಾಗ ಕನ್ನಡ ಇರಬೇಕು ಅಂತೇಳಿ ಸಿದ್ದರಾಮಯ್ಯನವರು ಟ್ವೀಟ್ ಮಾಡಿದ್ರು. DK Shivakumar ಅವರು ಸಹ ಅದನ್ನ ಒಪ್ಕೊಂಡ್ರು. ಈಗ ಇವ್ರಿಗೆ ಏನಾಯ್ತು? ಕನ್ನಡದ ಅಭಿಮಾನ ಕಳಕಳಿ ಏನಾಯ್ತು? ನಾನು ಅವ್ರನ್ನ ಪ್ರಶ್ನೆ ಮಾಡ್ತೀನಿ, ನೀವು ನಿಜವಾದ ಕನ್ನಡದ ಕಳಕಳಿ ಇದ್ರೆ ನೀವು ಸರಿಯಾದಂಥ ತೀರ್ಮಾನವನ್ನು ತಗೊಳ್ಳಿ. ಇಲ್ಲದೆ ಹೋದ್ರೆ ಮುಂದೆ ಲೋಕಸಭಾ ಚುನಾವಣೆ ಬರುತ್ತೆ, ಕಲಿಸ್ತೀವಿ ನೀವು ಪಾಠ ಕಲಿಸ್ತೀವಿ. ನಮ್ಮನ್ನೆಲ್ಲ ಬಳಸ್ಕೊಂಡ್ರಲ್ರಿ ನೀವು, ಚುನಾವಣೆಗೆ ಬಳಸ್ಕೊಂಡ್ರಿ ನೀವೆಲ್ಲ, ಬಳಸ್ಕೊಂಡ್ರಿ ನಮ್ಮನ್ನ, ನಮಗ್ ಬಳಸ್ಕೊಂಡ್ರಿ ನೀವೆಲ್ಲ, ನಮಗೆ ಅನ್ಯಾಯ ಮಾಡ್ತಾ ಇದ್ದೀರಾ ಇವತ್ತು. ಕರವೇ ಕಾರ್ಯಕರ್ತರ ಮೇಲೆ ಲಾಠಿ ಬೀಸ್ತೀರಾ, ಲಾಠಿ ಬೀಸ್ತೀರಾ?
ಇರಿ ಒಂದ್ 5 ನಿಮಿಷ.
ಸರ್. ನಾರಾಯಣಗೌಡರು ಪೊಲೀಸ್ ಸಿಬ್ಬಂದಿ ಮೇಲೆ ಹಲ್ಲೆ ಮಾಡಿದ್ರು, ಹಾಗಾಗಿ ಚಿಕ್ಕಜಾಲಲ್ಲಿ FIR ಮಾಡಿದೀವಿ ಅಂತಾರೆ ಸರ್.
ಅಕ್ಷಯ್, ಮೊಬೈಲ್ ಇದು ಹಿಡ್ಕೊಳಕ್ ರೆಡಿ ಆಗು.
ಪೊಲೀಸ್ ಸಿಬ್ಬಂದಿ ಮೇಲೆ ಹಲ್ಲೆ ಮಾಡಿದ್ರು ಅನ್ನೋ ಆರೋಪ ಸರ್.
ತೋರಿಸಿ ಯಾವ್ದಾರ ಪೊಲೀಸ್ ಸಿಬ್ಬಂದಿ ಮೇಲೆ ನಾನು ಸವಾಲಾಗ್ತೀನಿ, ಯಾರ ಮೇಲಾದ್ರೂ ನಾನು ಹಲ್ಲೆ ಮಾಡಿದ್ರೆ ತೋರಿಸ್ಲಿ ಅವರು ತೋರಿಸ್ಲಿ ನನಗೆ.
ಏ ಪ್ರಕಾಶ್ ಭಾಯ್,
ಯಾಕ್ರಿ ನಾನು 35 ವರ್ಷದ ಹೋರಾಟದ ಅವಧಿಯಲ್ಲಿ ನಾನು ಇವತ್ತು ಸರಿಯಾಗಿ
ಪ್ರಕಾಶ್ ಭಾಯ್, ಇರಪ್ಪ, ಯಾಕ್ರಿ?
ಯಾಕೆ ಇಂತ ದೌರ್ಜನ್ಯ ಮಾಡ್ತೀರಾ?
ಏನು ದೌರ್ಜನ್ಯ ಯಾಕ್ರಿ?
ಯಾಕೆ ದೌರ್ಜನ್ಯ ಮಾಡ್ತೀರಾ?
ದೌರ್ಜನ್ಯಗಳಾಗ್ಬಿಡ್ತು.
ದೌರ್ಜನ್ಯ ಮಾತಾಡ್ತಾರೆ ಸರ್.
35 ವರ್ಷ ಆಯ್ತು ನಾನು ಯಾರಿಗೂ ಕನ್ನಡದ ಹೋರಾಟಕ್ಕೆ ಬಂದು ಇವತ್ತರೆಗೂ ನನಗೆ ಭಾರಿ ಅಭಿಮಾನದಿಂದ ಕಳಕಳಿ ಇರೋದು ನಮ್ಮ ಇಡೀ ಕರ್ನಾಟಕ ಸರ್ಕಾರದ ಎಲ್ಲ ಇಲಾಖೆಗಳನ್ನ ತಗೊಂಡ್ರೆ 100ಕ್ಕೆ 100ರಷ್ಟು ಇರುವಂತ ಕನ್ನಡಿಗರಿರುವಂತ ಇಲಾಖೆ ಅಂದ್ರೆ ಅದು ಪೊಲೀಸ್ ಇಲಾಖೆ.
ರಾತ್ರಿಯಿಂದ ಕಾಯ್ತವ್ರು ಮೀಡಿಯಾದವರು.
ನನಗೆ ನಮ್ಮ ಪೊಲೀಸ್ನವ್ರ ಬಗ್ಗೆ ಭಾರಿ ಗೌರವ ಇದೆ, ಕಳಕಳಿ ಇದೆ. ನಾನು ಯಾರ ಮೇಲೂ ಕೈ ಮಾಡದೆ ಹೇಳಿ, ಅವ್ರು ಪೊಲೀಸ್ನವರು ಇಲ್ಲಿಷ್ಟು ಜನ ಇದ್ದಾರೆ, ಹೇಳಿ ನಾರಾಯಣಗೌಡರು ಕೈ ಮಾಡಿದ್ರು ಅಂತ ಹೇಳಿ. ಬರೀ ಸುಳ್ಳು ಪೊಳ್ಳು ಮುಕದ್ದಮೆಗಳನ್ನ ಹಾಕ್ತಿರಲ್ರಿ, ನಿಮಗೆ ನಾಚಿಕೆ ಆಗ್ಬೇಕು ರೇ. ನೀವು ಕನ್ನಡದವ್ರಿ, ನಾಳೆ ನಿಮ್ ಮಕ್ಕಳು ಕ್ಯಾಪರ್ ಸುಗಿತಾರೆ, ಅಯ್ಯೋ ಯಾಕೆ ಹಿಂಗಾಯ್ತು ಕನ್ನಡದ ನಾಡು ನುಡಿಯ ಸ್ಥಿತಿ ಯಾಕೆ ಆಯ್ತು ಅಂತೇಳಿ ನಾಳೆ ನಿಮ್ ಮಕ್ಕಳು ಚೀಮರಿ ಆಗ್ತಾರ್ರಿ. ನಾಳೆ ಕನ್ನಡ ಪರವಾಗಿ ಹೋರಾಟ ಮಾಡಕ್ ಯಾರು ಬರ್ತಾರೆ? ಯಾರು ಬರ್ತಾರೆ ಕನ್ನಡ ಪರವಾಗಿ ಹೋರಾಟ ಮಾಡಕ್ಕೆ? ಯಾರು ಬರಲ್ಲ. ನಾಳೆ ಯಾವನೋ ಮಾರುವಾಡಿ ಇಲ್ಲಿ ಬಂದು ಅಧಿಕಾರ ಚಲಾಯಿಸಿದೆ, ಅವತ್ತು ಗೊತ್ತಾಗುತ್ತೆ. ಹಾಗಾಗಿ ನಮ್ಮ ಹೋರಾಟ ನಿಲ್ಲಲ್ಲ. 31 ಜಿಲ್ಲೆಯಲ್ಲೂ ನನ್ನ ಹೋರಾಟ ಮುಂದುವರಿಸ್ತೀನಿ. ಇನ್ನೂ 100 ಸಲ ಜೈಲ್ಗೆ ಹಾಕಿದ್ರು ನಾನು ಯಾವನ್ಗೂ ಎದ್ರಲ್ಲ, ಯಾವನ್ಗೂ ತಲೆ ಬಾಗಲ್ಲ.
Okay sir, okay okay.
Karnataka ರಕ್ಷಣಾ ವೇದಿಕೆಗೆ.
ಜಾಗ ಜಾಗ ಬಿಡಿ.
ಬನ್ನಿ ನಮ್ಮ ಸಂಘ.
ಇಲ್ಲ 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 ಇಲ್ಲ.